Hi friends, welcome back to my channel. ನಾನು ನಿಮ್ಮ ಗೆಳತಿ ರೇಖಾ. ಪ್ರೆಗ್ನೆನ್ಸಿಯಲ್ಲಿ ದೇಹದಲ್ಲಿ ಆಗುವಂಥ ಹಾರ್ಮೋನಲ್ ಚೇಂಜಸ್ಸಿಂದ ಅನೇಕ ಬದಲಾವಣೆಗಳು ನಾವು ನೋಡ್ಬೋದು. ಅದರಲ್ಲಿ ಕೆಲವು ನೋಡೋದಾದರೆ ಮಾರ್ನಿಂಗ್ ಸಿಕ್ನೆಸ್, ಫೆಟೀಗ್ ಆಗ್ಬೋದು, ಸ್ಲೀಪ್ಲೆಸ್ನೆಸ್ ಆಗ್ಬೋದು. ಇನ್ನೊಂದು ಮುಖ್ಯವಾದ ಬದಲಾವಣೆ ಅಥವಾ ಒಂದು ಸಮಸ್ಯೆ ಅಂತ ಹೇಳಿದ್ರೆ frequent urination. Progesterone hormone release ಆಗೋದ್ರಿಂದ ಈ ಒಂದು ಸಮಸ್ಯೆ ಅನ್ನೋದು ಪ್ರೆಗ್ನೆಂಟ್ ಲೇಡೀಸಲ್ಲಿ ಮೊದಲ ಮೂರು ತಿಂಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ಪ್ರೊಜೆಸ್ಟ್ರಾನ್ ಅನ್ನೋದು ಜಾಸ್ತಿ ರಿಲೀಸ್ ಆಗೋದ್ರಿಂದ ವೆಜೈನಾದಲ್ಲಿ, ಕಿಡ್ನೀಸಲ್ಲಿ, ಅವುಗಳ ಮುಖಾಂತರ ಒಂದು ಮಸಲ್ಸಲ್ಲಿ ಜಾಸ್ತಿ ಒಂದು ರಿಲ್ಯಾಕ್ಸೇಷನ್ ಅನ್ನೋದು ಆಗುತ್ತೆ. ಇದರಿಂದ ಒಂದು ಫ್ರೀಕ್ವೆಂಟ್ ಯೂರಿನೇಷನ್ ಅನ್ನೋದು ಗರ್ಭಿಣಿ ಸ್ತ್ರೀಯರಲ್ಲಿ ಉಂಟಾಗುತ್ತೆ. ಆದರೆ ಈ ರೀತಿ ಉಂಟಾಗೋದು ಯಾವುದೇ ರೀತಿಯ ಸಮಸ್ಯೆ ಅಲ್ಲ, ಇದು ಸಾಮಾನ್ಯವಾಗಿ ಎಲ್ಲ ಗರ್ಭಿಣಿ ಸ್ತ್ರೀಯರಲ್ಲೂ ಕಂಡುಬರುತ್ತೆ. ಸೆಕೆಂಡ್ ಟ್ರೈಮಿಸ್ಟರಲ್ಲಿ ನೋಡೋದಾದರೆ, ಅಂದರೆ ಫೋರ್ತಿಂದ ಸಿಕ್ಸ್ತ್ ಮಂತ್ವರೆಗೂ ಈ ಒಂದು ಫ್ರೀಕ್ವೆಂಟ್ ಯೂರಿನೇಷನ್ ಅನ್ನೋದು ತುಂಬಾ ಕಡಿಮೆ ಆಗಿರುತ್ತೆ. ಯಾಕೆಂದರೆ ಹಾರ್ಮೋನಲ್ ಚೇಂಜಸ್ ಅನ್ನೋದು ಕಡಿಮೆ ಆಗ್ತಾ ಬರ್ತಿರುತ್ತೆ. ಗರ್ಭದಲ್ಲಿ ಮಗು ಚಲನೆಗೆ ಸ್ಟಾರ್ಟ್ ಮಾಡಿರೋದ್ರಿಂದ ಯುಟೇರಸ್ ಮೇಲೆ, ಕಿಡ್ನಿ ಮೇಲೆ ಪ್ರೆಷರ್ ಅನ್ನೋದು ಕಡಿಮೆ ಬೀಳ್ತಾ ಇರುತ್ತೆ. ಅದರಿಂದ ಫ್ರೀಕ್ವೆಂಟ್ ಯೂರಿನೇಷನು ಸಹ ಕಡಿಮೆ ಆಗಿರುತ್ತೆ. ಇನ್ನು ಥರ್ಡ್ ಟ್ರೈಮಿಸ್ಟರ್ ಅಂದರೆ ಏಳು, ಎಂಟು, ಒಂಬತ್ತನೇ ತಿಂಗಳಲ್ಲಿ ನೋಡೋದಾದರೆ ಮಗುವಿನ ಬೆಳವಣಿಗೆ ಪೂರ್ತಿಯಾಗಿ ಆಗಿರುತ್ತೆ, ವೆಯ್ಟು ಸಹ ಜಾಸ್ತಿ ಆಗಿರುತ್ತೆ. ಅದರ ಪ್ರೆಷರು ಒಂದು ಗರ್ಭಕೋಶದ ಮೇಲೆ ಅಂದರೆ ಯುಟರಸ್ ಮೇಲೆ ಬೀಳೋದ್ರಿಂದ ಒಂದು ಪ್ರೆಷರ್ ಅನ್ನೋದು ಜಾಸ್ತಿಯಾಗಿ ಫ್ರೀಕ್ವೆಂಟ್ ಯೂರಿನೇಷನ್ ಅನ್ನೋದು ಮತ್ತೆ ಶುರುವಾಗುತ್ತೆ. ಈ ರೀತಿ ಒಂದು ಯೂರಿನರಿ ಬ್ಲ್ಯಾಡರ್ ಮೇಲೆ ಪ್ರೆಷರ್ ಅನ್ನೋದು ಜಾಸ್ತಿ ಬೀಳ್ತಾ ಇರೋದ್ರಿಂದ, ಬೇಬಿ ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ, ಬೇಬಿ ಬಂಪ್ ಸೈಜ್ ದೊಡ್ಡದಾಗಿರೋದ್ರಿಂದ ಯೂರಿನೇಷನ್ ಆಫನ್ ಆಗಿ ಬರ್ತಾ ಇರುತ್ತೆ. ಇದರ ಜೊತೆಗೆ ಒಂದು ಡೆಲಿವರಿ ಡೇಟು ಸಹ ನಿಮಗೆ ಹತ್ತಿರ ಬರ್ತಾ ಇರುತ್ತೆ. ಆದರೆ ಕೆಲವೊಂದು ಸಂಕೇತಗಳು ನಿಮ್ಮ ದೇಹದಲ್ಲಿ ಕಂಡು ಬಂದಿದ್ದೇ ಆದರೆ ಖಂಡಿತವಾಗ್ಲೂ ನೀವು ಡಾಕ್ಟರನ್ನು ಹೋಗಿ ಕನ್ಸಲ್ಟ್ ಮಾಡಬೇಕು. ಆ ಒಂದು ಸಂಕೇತಗಳು ಯಾವುದು ಅಂತ ಹೇಳಿದ್ರೆ, ಯೂರಿನೇಷನ್ ತುಂಬ ಆಫನ್ ಆಗಿ ಪದೇ ಪದೇ ಬರ್ತಾ ಇದೆ, ಬಟ್ ಸ್ವಲ್ಪ ಸ್ವಲ್ಪನೇ ಬರ್ತಾ ಇದೆ, ರೆಗ್ಯುಲರ್ ಅಷ್ಟು ಕ್ವಾಂಟಿಟಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದು ಸಮಸ್ಯೆ ಇದೆ ಅಂತ ತಿಳ್ಕೊಬೇಕು. ಅದ್ರ ಜೊತೆ ಯೂರಿನೇಷನ್ ಮಾಡಬೇಕಾದ್ರೆ ಪೇನ್ಫುಲ್ ಆಗಿ ಇರುವಂಥದ್ದು, ವೆಜೈನಾದಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಯೂರಿನ್ ಕಲರಲ್ಲಿ ಚೇಂಜಸ್ ಕಾಣುವಂಥದ್ದು, ಡಾರ್ಕಿಶ್ ಯೆಲ್ಲೋ, ಬ್ರೌನ್ ಈ ರೀತಿ ಚೇಂಜಸ್ ಕಾಣಿಸ್ಕೊಳ್ಳುವಂಥದ್ದು ಇದ್ದರೆ ಖಂಡಿತವಾಗ್ಲೂ ನೀವು ಡಾಕ್ಟರನ್ನು ಹೋಗಿ ಕನ್ಸಲ್ಟ್ ಮಾಡಬೇಕು. ಅಥವಾ ಯೂರಿನೇಷನ್ ಮಾಡಬೇಕಂದ್ರೆ ಒಂದು ಫೌಲ್ ಸ್ಮೆಲ್, ಬ್ಯಾಡ್ ಸ್ಮೆಲ್ ಬರ್ತಾ ಇದೆ, ಅದ್ರ ಜೊತೆಗೆ ನಿಮಗೆ ಫೀವರಿಶ್ ಆಗಿ ಫೀಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ಒಂದು ಇನ್ಫೆಕ್ಷನ್ ಆಗಿದೆ ಅಂತ ಅದರ ಸಂಕೇತ. ಒಂದು ಪೇನ್ಫುಲ್ ಯೂರಿನೇಷನ್ ಆಗ್ಬೋದು, ಅಥವಾ ವೆಜೈನಾದಲ್ಲಿ ಬರ್ನಿಂಗ್ ಸೆನ್ಸೇಷನ್ ಆಗ್ಬೋದು, ಫೀವರಿಶ್ ಆಗ್ಬೋದು, ಯೂರಿನ್ ಕಲರಲ್ಲಿ ಚೇಂಜಸ್ ಆಗ್ಬೋದು, ಅಥವಾ ವೆಜೈನಾ ಪಾರ್ಟಲ್ಲಿ ಇಚ್ಚಿಂಗ್ ಆಗ್ಬೋದು. ಈ ರೀತಿ ಸಮಸ್ಯೆಗಳು ನಿಮಗೆ ಜಾಸ್ತಿ ಕಂಡು ಬರ್ತಾ ಇದೆ, ಮೂರು ದಿನಕ್ಕಿಂತ ಜಾಸ್ತಿ ಆದರೂ ಈ ಸಮಸ್ಯೆ ಇದ್ದೇ ಇದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಡಾಕ್ಟರನ್ನು ಹೋಗಿ ಕನ್ಸಲ್ಟ್ ಮಾಡಬೇಕು.
ಮೂರು ದಿನದ ಒಳಗಡೆ ಇದು ಸರಿಯೋದ್ರೆ ತೊಂದರೆ ಇಲ್ಲ. ಮೂರು ದಿನ ಆದರೂ ಈ ಸಮಸ್ಯೆ ನೀವು ಎದುರು ನೋಡ್ತಾನೆ ಒಂದು ಸಮಸ್ಯೆ ಮುಂದುವರಿತಾ ಇದೆ ಅಂತ ಹೇಳಿದ್ರೆ ಈ ಒಂದು ಸಮಸ್ಯೆ ಬೇಬಿಗೂ ಸಹ ತಲುಪುವಂಥ ಸಾಧ್ಯತೆ ಇದೆ. ಈ ಇನ್ಫೆಕ್ಷನಿಂದ ಇಮಿಡಿಯೇಟಾಗಿ ಹೊರಗಡೆ ಬರಬೇಕು ಅಂದರೆ ಡಾಕ್ಟರಿಂದ ಒಂದು ಸಲಹೆ, ಸೂಚನೆ ಅಥವಾ ಒಂದು ಟ್ರೀಟ್ಮೆಂಟನ್ನು ಪಡೆದುಕೋಬೇಕು. ಈ ರೀತಿ ಇನ್ಫೆಕ್ಷನ್ಸ್ ಆಗದೇ ಇರೋ ರೀತಿ ನೀವು ಪ್ರಿಕಾಷನ್ಸನ್ನು ಮುಂಚಿನಿಂದಲೇ ತಗೋಬೇಕಾಗುತ್ತೆ. ಅದಕ್ಕೆ ನೀವು ಒಂದು ದಿನಕ್ಕೆ ಎರಡರಿಂದ ಮೂರು ಲೀಟ್ರು ನೀರನ್ನು ಹೇರಳವಾಗಿ ಕುಡಿಬೇಕು. ಅದ್ರ ಜೊತೆಗೆ ಫ್ರೆಶ್ ಫ್ರೂಟ್ಸ್ ಆಗಿರ್ಬೋದು, ಫ್ರೆಶ್ ಫ್ರೂಟ್ ಜ್ಯೂಸಸನ್ನು ರೆಗ್ಯುಲರ್ ಆಗಿ ಕುಡಿತಾ ಬರಬೇಕು. ಇದರ ಜೊತೆಗೆ ಮಧ್ಯೆ ಮಧ್ಯೆ ನೀವು ಎಳ್ನೀರನ್ನು ಸಹ ಕುಡಿತಾ ಇರಬೇಕು. ಎಳನೀರು ಯೂರಿನ್ ಇನ್ಫೆಕ್ಷನ್ಗೆ ಅದು ಬರದೇ ಇರೋ ರೀತಿಯೂ ಸಹ ತಡೆಗಟ್ಟುತ್ತೆ. ಅದರ ಜೊತೆ ಮಧ್ಯಾಹ್ನದ ವೇಳೆ ಊಟದ ಸಮಯದಲ್ಲಿ ಮಜ್ಜಿಗೆ ಅಥವಾ ಮೊಸರನ್ನು ಸೇವಿಸಬೇಕು. ಇದರಲ್ಲಿರುವಂಥ ಪ್ರೋಬಯಾಟಿಕ್ ವಜೈನಾನ ಒಂದು ಬ್ಯಾಕ್ಟೀರಿಯಾ ಫ್ರೀಯಾಗಿ ಇಟ್ಕೊಳ್ಳೋದಕ್ಕೆ, ಗುಡ್ ಬ್ಯಾಕ್ಟೀರಿಯಾನ ಕ್ರಿಯೇಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನೋಡಿದ್ರಲ್ಲ, ಒಂದು ಫ್ರೀಕ್ವೆಂಟ್ ಯೂರಿನೇಷನ್ ಅನ್ನೋದು ಯಾವುದು ಸಾಮಾನ್ಯ, ಯಾವುದು ಅಸಾಮಾನ್ಯ, ಈ ರೀತಿ ತೊಂದರೆ ಬಂದರೆ ಏನನ್ನು ಮಾಡಬೇಕು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.